ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವಂದೇ ಮಾತರಮಂಬಿಕಾ ಭಗವತಿ ವಾಣೀ ರಮಾ ಸೇವಿತ ಕಲ್ಯಾಣೀಂ ಕಮನೀಯಕಲ್ಪಲತಿಕಾಂ ಕಂಜಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವಿಶೇಷ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಗ್ರಹಗಳ ಗೋಚಾರದ ಆಧಾರದ ಮೇಲೆ ಯಾವ್ಯಾವ ರಾಶಿಯವರಿಗೆ ಯಾವ ರೀತಿ ಫಲಗಳಿರುತ್ತೆ ಅಂತ ಹೇಳ್ತೀವಿ. ಅದರಲ್ಲಿ 9 ಗ್ರಹಗಳಲ್ಲಿ ಒಂದೊಂದು ಗ್ರಹಗಳು ಒಂದಷ್ಟು ದಿನಗಳು ಒಂದೊಂದು ರಾಶಿಯಲ್ಲಿ ಇರ್ತಾರೆ. ಅದರಲ್ಲಿ ತುಂಬ ಬೇಗ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರವನ್ನು ಮಾಡುವ ಗ್ರಹ ಅಂದರೆ ಚಂದ್ರ. ಅದಾದಮೇಲೆ ಸೂರ್ಯ, ಕುಜ, ಬುಧ, ಶುಕ್ರ ಈ ಗ್ರಹಗಳೆಲ್ಲ ಒಂದು ತಿಂಗಳು, 1.5 ತಿಂಗಳು ಈ ರೀತಿ ಒಂದೊಂದು ಮನೆಯಲ್ಲಿ ಇರ್ತಾರೆ. ಆದರೆ ದೀರ್ಘಕಾಲದ ಅವಧಿಯಲ್ಲಿ ಒಂದೇ ಮನೆಯಲ್ಲಿರುವಂತಹ ಗ್ರಹಗಳು ಅಂದರೆ ಅದು ಮೊದಲನೇದಾಗಿ ಶನಿ. ಯಾಕಂದರೆ ಒಂದು ಮನೆಯಲ್ಲಿ ಸುಮಾರು 2.5 ವರ್ಷಗಳ ಕಾಲ ಇರ್ತಾನೆ ಒಂದೇ ರಾಶಿಯಲ್ಲಿ. ಇನ್ನು ಗುರುಗ್ರಹ ಒಂದು ರಾಶಿಯಲ್ಲಿ 1 ವರ್ಷ ಸಂಚಾರವನ್ನು ಮಾಡ್ತಾನೆ. ಅದಾದಮೇಲೆ ರಾಹು ಕೇತುಗಳು ಒಂದು ರಾಶಿಯಲ್ಲಿ 18 ತಿಂಗಳುಗಳ ಕಾಲ, ಅಂದರೆ 1.5 ವರ್ಷಗಳ ಕಾಲ ರಾಹು ಕೇತುಗಳು ಒಂದೇ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಈ ಒಂದು ನಿಟ್ಟಿನಲ್ಲಿ ಈ ವರ್ಷದಲ್ಲಿ ರಾಹು ಮತ್ತು ಕೇತು ತನ್ನ ರಾಶಿಯನ್ನು ಬದಲಾಯಿಸ್ತಾ ಇದ್ದಾರೆ, ತನ್ನ ಮನೆಯನ್ನು ಬದಲಾಯಿಸ್ತಾ ಇದ್ದಾರೆ. ಇದೇ ಮೇ 18ನೇ ತಾರೀಕಿಗೆ ರಾಹು ಗ್ರಹ ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಸದ್ಯಕ್ಕೀಗ ಮೀನರಾಶಿಯಲ್ಲಿ ಇದ್ದಾನೆ ರಾಹು ಗ್ರಹ. ಈ ರಾಹು ಕುಂಭರಾಶಿಗೆ ಹೋಗ್ತಾನೆ. ನೋಡಿ, ಎಲ್ಲ ಗ್ರಹಗಳು ಅವರಿರೋ ರಾಶಿಯಿಂದ ಮುಂದಿನ ಮನೆಗೆ ಹೋಗ್ತಾರೆ, ಪ್ರದಕ್ಷಿಣಾಕಾರದಲ್ಲಿ ಸುತ್ತಾರೆ. ಈಗ ಗುರು ವೃಷಭ ರಾಶಿಯಲ್ಲಿದ್ದ, ಈಗ ಮಿಥುನ ರಾಶಿಗೆ ಬಂದಿದ್ದಾನೆ. ಶನಿ ಕುಂಭರಾಶಿಯಲ್ಲಿದ್ದ, ಮೀನರಾಶಿಗೆ ಬಂದಿದ್ದಾನೆ. ಆದರೆ ರಾಹು ಕೇತುಗಳು ಮಾತ್ರ ಉಲ್ಟಾ, ಅಪ್ರದಕ್ಷಿಣಾಕಾರದಲ್ಲಿ ತಿರುಗ್ತಾರೆ. ರಾಹು ಅಂದ್ರೇ ಉಲ್ಟಾ ಅಂತ ಹೇಳ್ತೀವಿ ನಾವು. ಹಾಗಾಗಿ ರಾಹು ಮೀನರಾಶಿಯಿಂದ 18ನೇ ತಾರೀಕಿಗೆ ಕುಂಭರಾಶಿಗೆ ಬರ್ತಾ ಇದ್ದಾನೆ. ಅದರಂತೆ ರಾಹು ಚೇಂಜ್ ಆಗಿದ ತಕ್ಷಣ ಕೇತು ಚೇಂಜ್ ಆಗಲೇಬೇಕು. ಯಾಕೆಂದರೆ ಒಬ್ಬ ಮನುಷ್ಯನ ದೇಹ ಮತ್ತು ತಲೆ ಭಾಗಗಳೇ ರಾಹು ಕೇತುಗಳಾಗಿರೋದ್ರಿಂದ ಆ ರಾಹು ಎಲ್ಲಿರ್ತಾನೆ ಅದರ ಆಪೋಸಿಟಲ್ಲಿ ಕೇತು ಇರಬೇಕಾಗತ್ತೆ. ಹಾಗಾಗಿ ರಾಹು ಕುಂಭರಾಶಿಗೆ ಬರ್ತಾ ಇದ್ದಾನೆ. ಕೇತು ಗ್ರಹ ಸದ್ಯಕ್ಕೀಗ ಕನ್ಯಾ ರಾಶಿಯಲ್ಲಿದ್ದಾನೆ. ಕನ್ಯಾದಿಂದ ಸಿಂಹರಾಶಿಗೆ ಹೋಗ್ತಾ ಇದ್ದಾನೆ. ಅಲ್ಲಿಗೆ 1.5 ವರ್ಷಗಳ ಕಾಲ, 18 ತಿಂಗಳ ಕಾಲ ಕುಂಭರಾಶಿಯಲ್ಲೇ ರಾಹು ಸ್ಥಿತನಾಗಿರ್ತಾನೆ, ಸಿಂಹರಾಶಿಯಲ್ಲೇ ಕೇತು ಸ್ಥಿತನಾಗಿರ್ತಾನೆ. ಈ ರೀತಿ ರಾಹು ಕೇತುಗಳು ತಾವು ಸ್ಥಿತರಾದ ರಾಶಿಯಿಂದಾಗಿ ಇತರ ರಾಶಿಗಳ ಮೇಲೆ ಅವರುಗಳ ದೃಷ್ಟಿಯಿಂದಾಗಿ 12 ರಾಶಿಗಳ ಮೇಲೆ ರಾಹು ಕೇತುಗಳು ಯಾವ ರೀತಿಯ ಒಂದು ಫಲವನ್ನು ನೀಡ್ತಾರೆ, ಪಾಸಿಟಿವ್ ಫಲವನ್ನು ಕೊಡ್ತಾರೋ ನೆಗೆಟಿವ್ ಫಲವನ್ನು ಕೊಡ್ತಾರೋ, ಅಥವಾ ರಾಹು ಕೇತುಗಳಿಂದ ಉಂಟಾಗುವಂತಹ ಶುಭ ಫಲಗಳೇನು, ಅಶುಭ ಫಲಗಳೇನು, ಈ ಅಶುಭ ಫಲಗಳಿಗೆ ಯಾವ ರೀತಿಯ ಒಂದು ಪರಿಹಾರಗಳನ್ನು ಮಾಡ್ಕೋಬೇಕು ಅನ್ನುವಂತಹ ಎಲ್ಲ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಷರಾಶಿಯವರಿಗೆ ಸದ್ಯಕ್ಕೆ ಈವರೆಗೆ ಅಂದರೆ 1.5 ವರ್ಷದಿಂದ ರಾಹುಗ್ರಹ 12ನೇ ಮನೆಯಲ್ಲಿ ಸ್ಥಿತನಾಗಿದ್ದ. 12ನೇ ಮನೆ ಅಂತಂದರೆ ವ್ಯಯಸ್ಥಾನ ಅಂತ ಹೇಳ್ತೀವಿ. ವ್ಯಯ ಅಂದರೆ ಖರ್ಚು, ಜೊತೆಗೆ ವಿಪರೀತವಾದ ಓಡಾಟ, ವಿಪರೀತವಾದ ಪ್ರಯಾಣ, ಇವುಗಳನ್ನು ತೋರಿಸುವಂಥ ಗ್ರಹ ರಾಹು ಆಗಿರ್ತಾನೆ. ಈ ರಾಹು 12ನೇ ಮನೆಗೆ ಬಂದಾಗ ಸಹಜವಾಗಿ ತುಂಬ ತಿರುಗಾಟ ಇರುತ್ತೆ. ಆ 1.5 ವರ್ಷಗಳ ಕಾಲದಲ್ಲಿ ಹೆಚ್ಚು ಓಡಾಟ ಇರುತ್ತೆ. ಆಮೇಲೆ ಕೆಲವರು ವಿದೇಶ ಪ್ರಯಾಣ ಮಾಡಿರ್ತೀರ. ಈ ಥರ ಎಲ್ಲ ಮಿಥುನ ರಾಶಿಯವರಿಗೆ ಈ 1.5 ವರ್ಷಗಳಲ್ಲಾಗಿದೆ. ಬಟ್ ವಿಪರೀತ ಖರ್ಚುಗಳಾಗಿದೆ. ಆದರೆ ಈಗ ನಿಮಗೆ ರಾಹು ಗ್ರಹ ಕುಂಭರಾಶಿಗೆ ಹೋಗ್ತಾ ಇದ್ದಾನೆ. ಇದು ಮೇಷರಾಶಿಯವರಿಗೆ 11ನೇ ಮನೆಯಾಗಿರುತ್ತೆ. 11ನೇ ಮನೆಗೆ ಬಂದಂತಹ ರಾಹುಗ್ರಹ ಮೇಷರಾಶಿಯವರಿಗೆ ತುಂಬ ಶುಭ ಫಲವನ್ನು ಕೊಡ್ತಾನೆ. ನೋಡಿ, ಮೇಷರಾಶಿಯವರಿಗೆ ಸದ್ಯಕ್ಕೆ 7.5 ಪ್ರಾಬ್ಲಮ್ ಇದೆ. ಇನ್ನೊಂದು ಕಡೆ ನೋಡಿದ್ರೆ ಗುರುಬಲನೇ ಇಲ್ಲ, ಗುರುಬಲ ಹೊರಟೋಯ್ತು. ಯಾಕೆಂದರೆ ಮೇ 15ನೇ ತಾರೀಕಿಗೆ ಗುರು ಚೇಂಜ್ ಆಗಿಬಿಡ್ತಾ, ಅಂದರೆ ಚೇಂಜ್ ಆಗಿಬಿಡ್ತಾನೆ, ಮಿಥುನ ರಾಶಿಗೆ ಹೊರಟೋಗ್ತಾನಲ್ವ. ಹಾಗಾಗಿ ಗುರುಬಲನೂ ಇಲ್ಲ, ಈ ಕಡೆ ಶನಿ ಕೂಡ 7.5ನಲ್ಲಿ ಪ್ರಾರಂಭ ಆಗಿದ್ದಾನೆ. ಏನಪ್ಪ ಮಾಡೋದು ಅನ್ನುವಂಥ ಸಂದರ್ಭದಲ್ಲಿ ದೀರ್ಘಕಾಲದ ಅವಧಿಯಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಶುಭ ಫಲವನ್ನು ಕೊಡ್ತಕ್ಕಂಥ ಏಕೈಕ ಗ್ರಹ ಅಂತಂದರೆ ಅದು ರಾಹುಗ್ರಹವಾಗಿರ್ತಾನೆ. ರಾಹುಗ್ರಹ 11ನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಮೇಷರಾಶಿಯವರಿಗೆ ಏನೇನೆಲ್ಲ ಶುಭ ಫಲಗಳಿದೆ ಅನ್ನೋದಾದರೆ ನೋಡಿ, ರಾಹು 11ನೇ ಮನೆಯಲ್ಲಿ ಅಂದರೆ ಲಾಭಸ್ಥಾನದಲ್ಲಿರೋದ್ರಿಂದ ಸಡನ್ನಾಗಿ ನಿಮಗೆ ಕೆಲವು ಕಡೆಯಿಂದ ಹಣ ಬರುತ್ತೆ. ಅಂದರೆ ಈ 1.5 ವರ್ಷದಲ್ಲಾಗುವಂತಹ ಒಂದು ಫಲ ಅಂದರೆ ಯಾವುದೋ ಒಂದು ಕೆಲಸಕ್ಕೆ ಇನ್ವೆಸ್ಟ್ ಮಾಡಿರ್ತೀರ, ಯಾವುದೋ ಒಂದು ಕೆಲಸವನ್ನು ಯಾವತ್ತೋ ಮಾಡಿರ್ತೀರ, ಅದರದ್ದು ನಿಮಗೆ ಲಾಭ ಬರುತ್ತೆ ಅನ್ನುವಂತಹ ಒಂದು ಯೋಚನೆನೇ ನೀವು ಬಿಟ್ಟಿರ್ತೀರ. ಯಾಕೆಂದರೆ ರಾಹು ಅಂದ್ರೇ ಆಕಸ್ಮಿಕ, ಅವನು ಕೆಟ್ಟದ್ದು ಮಾಡೋದಾಗಲಿ ಅಥವಾ ಒಳ್ಳೇದು ಮಾಡೋದಾಗಲಿ ಸೂಚನೆಯೇ ಕೊಡದೆ ಆಕಸ್ಮಿಕವಾಗಿ ಉಂಟು ಮಾಡ್ತಾನೆ. ಯಾವುದೇ ಫಲ ಆದರೂ ಅಷ್ಟೇ, ಆಕಸ್ಮಿಕವಾಗಿ ಧನಲಾಭ, ಆಕಸ್ಮಿಕವಾಗಿ ಕೆಡುಕು, ಈ ಥರ ಎಲ್ಲವನ್ನು ಕೂಡ ಆಕಸ್ಮಿಕವಾಗಿ ಸಡನ್ನಾಗಿ ಒಂಥರ ಸರ್ಪ್ರೈಸಿಂಗ್ ಆಗಿ ಅವನು ನಮಗೆ ಫಲವನ್ನು ಕೊಡೋದ್ರಿಂದ, ರಾಹು 11ನೇ ಮನೆಯಲ್ಲಿರೋದ್ರಿಂದ ಆಕಸ್ಮಿಕವಾಗಿ ನಿಮಗೆ ಧನಲಾಭ ಆಗುತ್ತೆ. ತುಂಬ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ರಾಹುವಿನಿಂದಾಗಿ ನಿಮಗೆ ಬರುವಂತಹ ಆಕಸ್ಮಿಕ ಧನಲಾಭದಿಂದಾಗಿ ನಿಮ್ಮ ಕೆಲವು ಆ ಟೈಮಿಗೆ ಏನು ತುಂಬ ಒಂದು ಪರಿಸ್ಥಿತಿ ಚೆನ್ನಾಗಿಲ್ಲ ಅನ್ನೋ ಟೈಮಲ್ಲಿ ಆ ಒಂದು ಸಿಚುಯೇಷನ್ನಿಂದ ನೀವು ಪಾರಾಗ್ತೀರ. ಇನ್ನು 11ನೇ ಮನೆಯ ರಾಹುವಿನಿಂದಾಗಿ ಯಾರ್ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಮೇಷರಾಶಿಯವರು, ಸ್ವಂತ ಬಿಸ್ನೆಸ್ಸನ್ನು, ಆ ಒಂದು ಬಿಸ್ನೆಸ್ಸಲ್ಲಿ ನಿಮಗೆ ಏಳಿಗೆ ಇದೆ, ಅಂದರೆ ಅಭಿವೃದ್ಧಿ ಇರುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಇರುತ್ತೆ. ಎಷ್ಟೇ ಖರ್ಚುಗಳಾಗ್ತಾ ಇರಲಿ, ಖರ್ಚು ಯಾಕಾಗತ್ತೆ ಅಂದರೆ 12ನೇ ಮನೆಯಲ್ಲಿ ಶನಿ ಬಂದಿರೋದ್ರಿಂದ ಸಹಜವಾಗಿ ಖರ್ಚಾಗ್ತಾ ಇರುತ್ತೆ. ಅವನು ಕೆಲವೊಂದು ಕೆಲಸಗಳಲ್ಲಿ ವಿಘ್ನಗಳನ್ನು ಉಂಟು ಮಾಡ್ತಾ ಇರ್ತಾನೆ. ಅವನು ಏನೇ ವಿಘ್ನಗಳು ಮಾಡಿದ್ರೂ ಕೂಡ, ಉಂಟು ಮಾಡಿದ್ರು ಕೂಡ ಈ ರಾಹುವಿನ ಒಂದು ಫಲ ಹೇಗಿದೆ ಅಂದರೆ ಇನ್ಯಾವುದೋ ಕೆಲಸದಿಂದ ನಿಮಗೆ ಅನುಕೂಲ ಆಗೋದ್ರ ಮೂಲಕ ಬಿಸ್ನೆಸ್ಸಲ್ಲಿ ಲಾಭವನ್ನು ಉಂಟು ಮಾಡ್ತಾನೆ. ಲಾಭಸ್ಥಾನದ ರಾಹು ಲಾಭವನ್ನೇ ಕೊಡೋದು, ಬೇರೆ ಯಾವ ತೊಂದರೆಯನ್ನು ಕೊಡೋದಿಲ್ಲ. ಇನ್ನು ರಾಹುವಿನ ದೃಷ್ಟಿ ತೃತೀಯ ಭಾವಕ್ಕಿದೆ, ಅಂದರೆ ನಿಮ್ಮ ರಾಶಿಯಿಂದ ಮೂರನೆಯ ಮನೆ, ಮೂರನೇ ಮನೆಯಲ್ಲಿ ಗುರು ಇರ್ತಾನೆ, ಗುರು ಮೇಲೆ ರಾಹು ದೃಷ್ಟಿ ಬೀಳುತ್ತೆ. ಹಾಗಾಗಿ ನಿಮ್ಮ ಸ್ನೇಹಿತರುಗಳು ಅಂತ ಯಾರಿರ್ತಾರೆ ಅವ್ರುಗಳಿಂದ ಸ್ವಲ್ಪ ನಿಮಗೆ ದುಡ್ಡು ನಷ್ಟ ಆಗುವ ಸಾಧ್ಯತೆ ಇದೆ. ಕಾರಣ ಏನಪ್ಪ ಅಂತಂದರೆ ವ್ಯಯಾಧಿಪತಿಯಾದ ಗುರುವಿನ ಮೇಲೆ ರಾಹುವಿನ ದೃಷ್ಟಿ ಬೀಳುತ್ತಲ್ವ, ಹಾಗಾಗಿ ಗುರು ಅಂತಂದ್ರೆ ಹಣ. ಆ ಗುರುವಿನ ಮೇಲೆ ರಾಹು ದೃಷ್ಟಿ ಬಿದ್ದಾಗ ಸಹಜವಾಗಿ ಹಣ ಖರ್ಚಾಗತ್ತೆ. ಮಿತ್ರ ಸ್ಥಾನಕ್ಕೆ ರಾಹುವಿನ ದೃಷ್ಟಿ ಇರೋದ್ರಿಂದ ಮಿತ್ರರಿಂದ, ಬಂಧುಗಳಿಂದ ಹಣ ನಷ್ಟ ಆಗುವ ಸಾಧ್ಯತೆ ಇರುತ್ತೆ. ಸಾಡೆ ಸಾತ್ನ ಆರಂಭ, ಈ ಕಡೆ ಗುರು ತೃತೀಯ ಭಾವಕ್ಕೆ ಹೋಗಿರೋದು, ಈ ಕಡೆ ಗುರುವಿನ ಮೇಲೆ ರಾಹು ದೃಷ್ಟಿ ಬಿದ್ದಿರೋದು, ಇದೆಲ್ಲದರ ಪರಿಣಾಮ ಏನಾಗುತ್ತೆ ಅಂದರೆ ನೀವು ಯಾರಿಗಾದರೂ ದುಡ್ಡು ಕೊಟ್ಟು ಅಥವಾ ಇನ್ಯಾವುದೋ ಕೆಲಸಕ್ಕೆ ಇನ್ವೆಸ್ಟ್ ಮಾಡಿ ಆ ವಿಚಾರದಲ್ಲಿ ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಆಗಿರ್ಬೋದು, ಇವರು ನಿಮಗೆ ಮೋಸ ಮಾಡುವ ಸಾಧ್ಯತೆ. ನಿಮ್ಮ ಅಂದರೆ ಹಣ ನಿಮಗೆ ಹೆಂಗೆ ದುಡ್ಡು ಎಷ್ಟು ಬೇಗ ಆಕಸ್ಮಿಕವಾಗಿ ದುಡ್ಡು ಬರುತ್ತೋ ಅಷ್ಟೇ ಬೇಗ ಯಾರೋ ಅದನ್ನು ಕಬಳಿಸ್ಬಿಟ್ರು ಅನ್ನೋ ರೀತಿಯಲ್ಲಾಗುತ್ತೆ. ಈ ವಿಚಾರದಲ್ಲಿ ನೀವು ತುಂಬ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಈ ವರ್ಷದಲ್ಲಿ ಯಾವುದು ಇನ್ವೆಸ್ಟ್ಮೆಂಟ್ ಅಂತ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಬಿಸ್ನೆಸ್ ಅಂತೇಳಿ ಇನ್ಯಾರನ್ನೂ ನಂಬಿ ದುಡ್ಡನ್ನು ತಗೊಂಡೋಗಿ ಹೂಡಿಕೆ ಮಾಡುವಂಥದ್ದು ಬೇಡ. ನಿಮಗೆ ಯಾವುದೇ ಒಂದು ಹಣಕಾಸಿನ ಅನುಕೂಲ ಆಯಿತು ಅಂತ ಅಂದ ಪಕ್ಷದಲ್ಲಿ ಅದನ್ನು ನೀವು ಸೇವಿಂಗ್ಸ್ ಮಾಡಿಟ್ಕೊಳ್ಳಿ. ಇನ್ನು ಆಸ್ತಿ ಮನೆ ವಿಚಾರ ಅಂತ ಕೈ ಹಾಕಿದ್ರೂ ಕೂಡ ಅದರಲ್ಲೂ ಏನಾದರೂ ಮೋಸ ಆಗುವ ಸಾಧ್ಯತೆ ಇರುತ್ತೆ. ಇಲ್ಲ, ನಾನು ತಗೊಳ್ಳೇಬೇಕು, ಈ ವರ್ಷದಲ್ಲಿ ನಾನೊಂದು ಪ್ರಾಪರ್ಟಿ ಮಾಡಲೇಬೇಕು ಅಂತಿದ್ದರೆ ಖಂಡಿತ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಏನಾದರೂ ದಶಾ ಭುಕ್ತಿ ಏನಾದರೂ ಚೆನ್ನಾಗಿತ್ತು ಅಂತಂದರೆ ಆಗ ನೀವು ಮುಂದುವರಿಬೋದು. ಯಾಕಂದರೆ ಇಲ್ಲಿ ರಾಹು ಯಾವ ಮನೆಯಲ್ಲಿದ್ದಾನೆ ಅನ್ನೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ಯಾವ ಯಾವ ಮನೆಗಳನ್ನು ನೋಡ್ತಾನೆ ನೋಡಿ. ಇವಾಗ ನಿಮಗೆ ಕಾಣಿಸ್ತಿರ್ಬೋದು, ರಾಹು ಕೂತ್ಕೊಂಡಿರೋದು ಕುಂಭದಲ್ಲಿ, ಅಲ್ಲಿಂದ ಮಿಥುನ ರಾಶಿಗೊಂದು ಆ್ಯರೋ ಮಾರ್ಕ್ ಇದೆ, ಅಲ್ಲಿಂದ ತುಲಾ ರಾಶಿಗೊಂದು ಆ್ಯರೋ ಮಾರ್ಕ್ ಇದೆ. ಅದು ಯಾಕೆ ಅಂದರೆ ರಾಹುವಿಗೆ ಪಂಚಮದ ದೃಷ್ಟಿ ಇರುತ್ತೆ. ತಾನು ನಿಂತ ರಾಶಿಯಿಂದ ಐದನೇ ಮನೆ, ಆ ಐದನೇ ಮನೆಯಿಂದ ಮತ್ತೊಂದು ಐದನೇ ಮನೆ, ಅಂದರೆ ಐದನೇ ಮನೆ ಒಂಬತ್ತನೇ ಮನೆ ಮತ್ತು ನೇರ ದೃಷ್ಟಿ ಏಳನೇ ಮನೆ, ಇಷ್ಟು ಮನೆಗಳಿಗೆ ರಾಹು ದೃಷ್ಟಿ ಇರುತ್ತೆ. ಆ ಎಲ್ಲ ಮನೆಗಳ ಮೇಲೂ ಕೂಡ ಅವನು ಪ್ರಭಾವವನ್ನು ಉಂಟು ಮಾಡ್ತಾನೆ. ಇದು ಇನ್ನೊಂದು ವಿಚಾರ. ಇನ್ನು ರಾಹು ನಮ್ಮ ಮನಸ್ಥಿತಿಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ಉಂಟು ಮಾಡ್ತಾನೆ. ಅಂದರೆ ನಮಗಿರುವಂತಹ ವಿವೇಕವನ್ನು ಕಂಪ್ಲೀಟ್ ಉಲ್ಟಾ ಮಾಡಿಬಿಡ್ತಾನೆ. ನೋಡಿ, ಗುರು ಅಂತಂದರೆ ಸತ್ಯ ಯಾವುದು, ನ್ಯಾಯ ಯಾವುದು, ಧರ್ಮ ಯಾವುದು, ಈ ಥರ ಒಂದು ರೀತಿ ಒಳ್ಳೆಯದನ್ನು ತಿಳಿಸ್ತಾನೆ. ಆದರೆ ರಾಹು ಹಾಗಲ್ಲ. ಕೆಲವ್ರ ಹತ್ರ ನೀವು ಕೇಳಿರ್ಬೋದು ಕೆಲವೊಂದು ವಿಚಾರಗಳನ್ನ, ಅಂದರೆ ಕೆಲವ್ರು ಮಾತಾಡ್ತಾರೆ ನೋಡಿದ್ದೀರಾ, ಇಲ್ಲ ಇಲ್ಲ ಈ ಕಲಿಯುಗದಲ್ಲಿ ಒಳ್ಳೆಯವ್ರಿಗೆ ಕಾಲನೇ ಇಲ್ಲ, ಕಲಿಯುಗದಲ್ಲಿ ಕೆಟ್ಟದ್ದು ಮಾಡಿದ್ರೆ ಚೆನ್ನಾಗಾಗ್ತಾರೆ, ನೀನು ತಪ್ಪು ಮಾಡಿದ್ರೆ ಚೆನ್ನಾಗಾಗ್ತೀಯ, ಅನ್ಯಾಯ ಮಾಡಿದವ್ರು ಚೆನ್ನಾಗಿ ಬದುಕ್ತಾರೆ, ಒಳ್ಳೆ ದಾರಿಲಿ ನಡೆಯೋರಿಗೆ ಒಳ್ಳೆಯದೇ ಆಗಲ್ಲ. ಈ ಒಂದು ಭಾವನೆ, ಈ ಥರ ನೆಗೆಟಿವ್ ವಿಚಾರಗಳು, ಅಂದರೆ ಈ ಥರ ನೆಗೆಟಿವ್ ತಿಳುವಳಿಕೆ, ಅಂದರೆ ಇದು ತಿಳುವಳಿಕೆ ಅಂತಲ್ಲ, ನೆಗೆಟಿವ್ ಆಗಿ ತಿಳ್ಕೊಳ್ಳೋದು ವಿಚಾರಗಳ ಬಗ್ಗೆ, ಇದನ್ನು ಉಂಟು ಮಾಡೋನು ರಾಹು. ಯಾಕಂದರೆ ರಾಹು ರಾಕ್ಷಸ ರಾಜ. ರಾಕ್ಷಸರ ದೃಷ್ಟಿಕೋನ ಹೇಗಿರುತ್ತೆ, ರಾಕ್ಷಸರು ಹೇಗೆ ಯೋಚನೆ ಮಾಡ್ತಾರೆ, ವರ ಕೊಟ್ಟಂಥ ಬ್ರಹ್ಮನನ್ನೇ ಬಿಡೋದಿಲ್ಲ ರಾಕ್ಷಸರು. ಶಿವನ ಹತ್ರ ವರ ಪಡಿತಾರೆ ಮತ್ತು ಶಿವನ ಮೇಲೆ ಯುದ್ಧಕ್ಕೆ ಹೋಗ್ತಾರೆ. ಅಂದರೆ ಅವರಿಗೆ ನ್ಯಾಯ ಅನ್ಯಾಯದ ಅರಿವು ಇರೋದಿಲ್ಲ. ಒಟ್ನಲ್ಲಿ ನಾನು ಗೆಲ್ಲಬೇಕು ಇಷ್ಟು ಮಾತ್ರ ಇರುತ್ತೆ. ಅದೇ ರೀತಿ ಸ್ವಭಾವವುಳ್ಳವನು ರಾಹುಗ್ರಹ ಆಗಿರ್ತಾನೆ. ಈ ರಾಹುವಿನ ದೃಷ್ಟಿ ಗುರು ಮೇಲೆ ಬೀಳಬಾರ್ದು. ಅದೇನಾಗುತ್ತೆ ಅಂದರೆ ಗುರು ಚಾಂಡಾಳ ಯೋಗ ಆಗುತ್ತೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಮೇಷರಾಶಿಯವರಿಗೆ ಇದು ಯಾವ ಥರ ಪ್ರಭಾವ ಉಂಟಾಗುತ್ತೆ ಅಂದರೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅಧರ್ಮದ ಕೆಲಸಗಳಾಗುವ ಸಾಧ್ಯತೆಗಳು ನಿಮ್ಮಿಂದ ಇರುತ್ತೆ ಮೇಷರಾಶಿಯವರಿಂದ. ಯಾಕೆಂದರೆ ನಿಮಗೆ ಧರ್ಮ ಸ್ಥಾನಾಧಿಪತಿನೇ ಗುರುಗ್ರಹ ಆಗಿದ್ದು ಧರ್ಮಕ್ಕೆ ಕಾರಕನು ಗುರುವೇ ಆಗಿರ್ತಾನೆ. ಆ ಗುರುವಿನ ಮೇಲೆ ರಾಹು ದೃಷ್ಟಿ ಬಿದ್ದಾಗ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಧರ್ಮಕ್ಕೆ ವಿರುದ್ಧವಾದ ಕೆಲಸಗಳು ನಿಮ್ಮಿಂದ ಆಗುವ ಸಾಧ್ಯತೆ ಇರುತ್ತೆ. ನಿಮ್ಮ ಈ ಕೆಲಸದಲ್ಲಿ ನಿಮ್ಮ ಮಿತ್ರರು ಭಾಗಿಯಾಗಿರ್ತಾರೆ. ಹಾಗಾಗಿ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಎಚ್ಚರಿಕೆ. ಯಾಕಂದರೆ ಇವತ್ತು ನಾವು ಏನೇ ಕೆಲಸ ಮಾಡಿದ್ರೂ ನಾಳೆ ಅದರ ಪರಿಣಾಮವನ್ನು ಎದುರಿಸೋದಕ್ಕೆ ರೆಡಿ ಇರಬೇಕಾಗತ್ತಲ್ವ. ಅದಷ್ಟೇ ಅಲ್ಲ, ನಾವು ಒಂದು ಕೆಲಸ ಮಾಡಿದ್ರೆ ಅದು ಒಳ್ಳೆಯದಾಗಿರಲಿ ಕೆಟ್ಟದ್ದಾಗಿರಲಿ, ಅದರ ಪೂರ್ಣ ಫಲವನ್ನು ನಮ್ಮ ಮಕ್ಕಳು ಕೂಡ ಅನುಭವಿಸ್ತಾರೆ. ಅವರ ಮಕ್ಕಳು ಒಂದು ನಾವು ಮಾಡುವಂತಹ ಒಂದು ಕೆಲಸ ಅಥವಾ ಒಂದು ಪುಣ್ಯ ಅಥವಾ ಒಂದು ಪಾಪ 7 ಜನ್ರೇಷನ್, 7 ಜನ್ಮ. ನೋಡಿ, ನಾವು 7 ಜನ್ಮ ಹುಟ್ಟಿ ಬರ್ತೀವಲ್ಲ, ಅಲ್ಲಿವರೆಗೂ ಅದು ನಮ್ಮನ್ನು ಬಿಡೋದಿಲ್ಲ. ಹಾಗೆ 7 ಜನ್ರೇಷನ್ ನಮ್ಮಿಂದ ಮುಂದಕ್ಕೆ ಇನ್ನೂ 7 ಜನ್ರೇಷನ್ ಅದನ್ನು ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಮುಂದಿನ ಭವಿಷ್ಯ, ಮಕ್ಕಳ ಭವಿಷ್ಯ, ನಮ್ಮ ಕುಟುಂಬದ ಭವಿಷ್ಯ, ಇದೆಲ್ಲದರನ್ನು ನಾವು ಪರಿಗಣನೆಗೆ ತಗೊಂಡು ನಾವು ಮಾಡಬೇಕಾಗತ್ತೆ. ಎಚ್ಚರಿಕೆ, ಎಚ್ಚರಿಕೆ. ಮೇಷರಾಶಿಯವರಿಗೆ ನಾನು ಹೇಳೋದು ಇಷ್ಟೇ. ಒಂದು, ಹಣಕಾಸಿನ ವಿಷಯದಲ್ಲಿ ಬಹಳ ಕೇರ್ಫುಲ್ ಆಗಿರಿ. ಇನ್ನೊಂದು, ನೀವು ಯಾವುದೇ ಒಂದು ಕೆಲಸ, ಯಾವುದೇ ಒಂದು ಚಟುವಟಿಕೆಯಲ್ಲಿದ್ದಾಗ ಅದು ತಪ್ಪಾ ಸರಿನಾ, ಇದರಿಂದ ಸಮಾಜಕ್ಕೆ ಏನಾದರೂ ತೊಂದರೆ ಆಗುತ್ತಾ ಅಥವಾ ಬೇರೆ ಯಾರಿಗಾದರೂ ಪ್ರಾಬ್ಲಮ್ ಆಗುತ್ತಾ ನಾವು ಮಾಡೋ ಕೆಲಸದಿಂದ, ಇದೆಲ್ಲವನ್ನು ಯೋಚನೆ ಮಾಡಬೇಕು. ಇದೆಲ್ಲ ಯೋಚನೆ ಮಾಡಿ ನೀವು ಮುಂದೆ ನಡಿಬೇಕು. ಹಾಗೆ ಸ್ವಲ್ಪ ಟ್ರಾವೆಲ್ ಮಾಡ್ತೀರಾ ಈ ವರ್ಷದಲ್ಲಿ, ಯಾಕಂದರೆ ಗುರು ಮತ್ತು ರಾಹು ಒಟ್ಟಿಗೆ ಇರೋದ್ರಿಂದ ಟ್ರಾವೆಲ್ ಮಾಡಬೇಕು, ಕೆಲವೊಂದು ದೇವಸ್ಥಾನಗಳಿಗೆ ಹೋಗಬೇಕು ಅಂತೆಲ್ಲ ತುಂಬ ಆಸೆ ಇರುತ್ತೆ. ಆದರೆ ವಿಚಿತ್ರ ಏನಂದರೆ ದೂರದ ದೇವಸ್ಥಾನಗಳಿಗೆ ಹೋಗೋದಕ್ಕೆ ನಿಮ್ಗೆ ಆಗೋದೇ ಇಲ್ಲ. ಎಲ್ಲೋ ತುಂಬ ದೂರದಲ್ಲಿ ಎಲ್ಲೋ ಕಾಶಿಗೆ ಹೋಗಬೇಕು ಅಥವಾ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ನಿಮ್ಮ ಮನಸ್ಸು ಹೇಳ್ತಾ ಇರುತ್ತೆ. ಆದರೆ ರೆಡಿ ಆಗ್ತೀರಾ, ರೆಡಿ ಮಾಡ್ಕೊಳ್ತೀರಾ, ಎಲ್ಲ ಸರಿ, ಕೊನೇ ಮೂಮೆಂಟಲ್ಲಿ ನನಗೆ ಹೋಗೋಕ್ಕಾಗಲಿಲ್ಲ, ಏನೋ ಅಡೆತಡೆ ಆಯಿತು. ಆದರೆ ಹತ್ತಿರದ ದೇವಸ್ಥಾನಗಳಿಗೆ ಹೋಗೋದಕ್ಕೆ ನಿಮಗೆ ಯಾವುದೇ ವಿಘ್ನಗಳು ಬರೋದಿಲ್ಲ. ಹಾಗಂತ ದೂರದ ದೇವಸ್ಥಾನಗಳಿಗೆ ಹೋಗಬಾರ್ದು ಅಂತ ಹೇಳ್ತಾ ಇಲ್ಲ. ಬಟ್ ಹೋಗೋಕ್ಕಾಗಲಿಲ್ಲ ಅಂದಾಗ ತುಂಬ ಬೇಜಾರು ಮಾಡ್ಕೊಳ್ಳೋದು ಬದಲು ನಿಮ್ಮ ಮನೆ ಹತ್ತಿರದಲ್ಲೇ ಇರುವಂತಹ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಮನೆಯಲ್ಲಿ ಕೂತ್ಕೊಂಡು ಪೂಜೆ ಪುನಸ್ಕಾರಗಳನ್ನ ಮಾಡಿ, ಶನೇಶ್ವರನಿಗೆ ಪರಿಹಾರ, ಗುರುವಿಗೆ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲಿ ಗುರು ಮೇಲೆ ರಾಹು ದೃಷ್ಟಿ ಬಿದ್ದಾಗ ಗುರು ತುಂಬ ವೀಕ್ ಆಗಿಬಿಡ್ತಾನೆ. ರಾಹು ಸ್ವತಂತ್ರ ಗ್ರಹ, ತಾನು ಯಾರ್ಯಾರನ್ನು ಯಾವ್ಯಾವ ಗ್ರಹವನ್ನು ನೋಡ್ತಾನೆ ಆ ಗ್ರಹವನ್ನೆಲ್ಲ ಕಂಟ್ರೋಲಲ್ಲಿ ಇಟ್ಕೊಳ್ಳೋಂತಹ ಕೆಪಾಸಿಟಿಯನ್ನು ರಾಹು ಹೊಂದಿರ್ತಾನೆ. ಇಲ್ಲಿ ಗುರು ಏನಾಗ್ತಾನೆ ಗೊತ್ತಾ? ಸರೆಂಡರ್ ಆಗಿಬಿಡ್ತಾನೆ. ಅದಕ್ಕೆ ಗುರು ಚಾಂಡಾಳ ಯೋಗ ಅಂತ ಹೇಳೋದು. ಅಂದರೆ ಗುರುವೇ ಕೆಡ್ತಾನೆ, ರಾಹು ಕೆಡೋದಿಲ್ಲ, ಗುರು ಕೆಡ್ತಾನೆ. ಗುರುವಿನ ಮೇಲೆ ರಾಹುವಿನ ಪ್ರಭಾವ ಇರುತ್ತೆ. ಆಗ ಗುರುಗೆ ನಾವು ಹೆಚ್ಚು ಪರಿಹಾರವನ್ನು ಮಾಡಿ ಅವನನ್ನು ನಾವು ಪ್ರಬಲನನ್ನಾಗಿ ನಮ್ಮ ಜಾತಕ ಅಥವಾ ನಮ್ಮ ಗೋಚಾರದಲ್ಲಿ ಗುರು ಸ್ಟ್ರಾಂಗ್ ಆಗೋ ಥರ ನಾವು ಮಾಡ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ಗೊತ್ತಾ, ನಮ್ಮ ಸ್ವಭಾವ ಎಲ್ಲ ರಾಹು ಥರನೇ ಕನ್ವರ್ಟ್ ಆಗ್ತಾ ಹೋಗ್ಬಿಡುತ್ತೆ. ಇನ್ನು ನಿಮಗೆ ರಾಹುವಿನ ದೃಷ್ಟಿ ಕುಂಭರಾಶಿಯಿಂದ ಸೀದಾ ತುಲಾರಾಶಿ ಮೇಲೆ ಬೀಳುತ್ತೆ. ಅದು ನಿಮಗೆ ಎಷ್ಟನೇ ಮನೆ? ಏಳನೇ ಮನೆ. ಏಳನೇ ಮನೆ ಅಂದ್ರೇನು? ಸಂಗಾತಿ, ವೈವಾಹಿಕ ಜೀವನ. ನೋಡಿ, ಏಳನೇ ಮನೆ ಅದು ಶುಕ್ರನ ಮೇಲೆ ರಾಹು ದೃಷ್ಟಿ. ರಾಹು ಅಂತಂದರೆ ಕಲ್ಪನೆಗಳು ಮಾಡ್ಕೊಳ್ಳೋದು, ತಪ್ಪು ತಿಳ್ಕೊಳ್ಳೋದು, ಇದನ್ನೆಲ್ಲ ತೋರಿಸುತ್ತೆ. ಹಾಗಾಗಿ ಈ ರಾಹುವಿನ ದೃಷ್ಟಿ ಸಪ್ತಮಕ್ಕೆ ಬಿದ್ದಾಗ ನಿಮ್ಮ ಮೇಲೆ ನಿಮ್ಮ ಸಂಗಾತಿ ತಪ್ಪು ತಿಳ್ಕೊಳ್ಳೋದು, ಅನುಮಾನ ಪಡೋದು, ಅಥವಾ ನೀವೇ ಅವರ ಮೇಲೆ ಅನುಮಾನ ಪಡೋದು, ಅಂದರೆ ಬೇರೆ ಎಲ್ಲ, ಅಂದರೆ ಒಂದೇ ವಿಚಾರ ಅಂತ ಹೇಳ್ತಾ ಇಲ್ಲ, ಇದು ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಭಿನ್ನಾಭಿಪ್ರಾಯಗಳು, ತಪ್ಪು ತಿಳ್ಕೊಳ್ಳುವಂಥದ್ದು, ಮನಸ್ತಾಪಗಳು, ಇದೆಲ್ಲ ಸ್ವಲ್ಪ ಹೆಚ್ಚಾಗುತ್ತೆ ರಾಹುವಿನಿಂದಾಗಿ. ಅಂದರೆ ಲಾಭದಲ್ಲಿ ಕೂತ್ಕೊಂಡು ಲಾಭ ಏನೋ ಕೊಡ್ತಾನೆ, ಬಟ್ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೆಗೆಟಿವ್ ಫಲವನ್ನೇ ಕೊಡ್ತಾನೆ. ಆ ನೆಗೆಟಿವ್ ಫಲಗಳು ನಿಮಗೆ ಬರಬಾರ್ದು ಅಂದರೆ ರಾಹುವಿಗೆ ಕೆಲವು ಪರಿಹಾರವನ್ನು ಮಾಡ್ಕೋಬೇಕಾಗತ್ತೆ. ಕೊನೆಯಲ್ಲಿ ನಾನು ಪರಿಹಾರಗಳನ್ನ ಹೇಳ್ತೀನಿ. ಇನ್ನು ರಾಹುವಿನ ದೃಷ್ಟಿ ನಿಮಗೆ ಸಿಂಹರಾಶಿಯ ಮೇಲಿರುತ್ತೆ. ಆದರೆ ಸಿಂಹರಾಶಿಯಲ್ಲಿ ಕೇತುಗ್ರಹ ಇರ್ತಾನೆ. ಕೇತುಗ್ರಹ ಸಿಂಹರಾಶಿಯಲ್ಲಿರೋದು ತುಂಬ ತುಂಬ ಶುಭ. ಯಾಕಂದರೆ ಸಿಂಹರಾಶಿಯಲ್ಲಿ ಮಖ ನಕ್ಷತ್ರ ಬರುತ್ತೆ. ಈ ಮಖ ನಕ್ಷತ್ರದ ಅಧಿಪತಿ ಕೇತುವೇ ಆಗಿರ್ತಾನೆ. ಹಾಗಾಗಿ ತನ್ನ ಸ್ವನಕ್ಷತ್ರ ಆ ರಾಶಿಯಲ್ಲಿ ಬರೋದ್ರಿಂದ ಆ ನಕ್ಷತ್ರಕ್ಕೆ ಬಂದಾಗ ಅವನು ತುಂಬ ಶುಭನಾಗ್ತಾನೆ. ಇನ್ನು ಪಂಚಮದ ಕೇತು ನಮ್ಮಲ್ಲಿ ಜ್ಞಾನವನ್ನು, ಆಧ್ಯಾತ್ಮದ ವಿಚಾರವನ್ನು ಮೂಡಿಸ್ತಾನೆ. ವಿದ್ಯಾರ್ಥಿಗಳಿಗೆ ಮಾತ್ರ ತುಂಬ ತುಂಬ ಶುಭ ಫಲ ಕೊಡ್ತಾನೆ. ನೋಡಿ, ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಗುರುಬಲ ಇಲ್ಲದೆ ಹೋದರೂ ಕೂಡ ಇಲ್ಲಿ ಪಂಚಮದಲ್ಲಿ ಕೇತು ಸ್ಥಿತನಾಗಿರ್ತಾನಲ್ವ, ಆ ಕಾರಣದಿಂದಾಗಿ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿಯ ಅಡೆತಡೆಗಳು ಉಂಟಾಗೋದಿಲ್ಲ. ಸಿಗಬೇಕಾದ ಕೆಲವೊಂದು ಅನುಕೂಲಗಳು ಸಿಗದೆ ಹೋಗ್ಬೋದು, ಆದರೆ ಓದೋದ್ರಲ್ಲಿರುವಂತಹ ಆಸಕ್ತಿ ಖಂಡಿತ ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಕಡಿಮೆ ಆಗೋದಿಲ್ಲ. ಇನ್ನು ರಾಹುವಿನ ಒಂದು ಶುಭ ಅಂತಂದರೆ ವ್ಯಾಪಾರದಲ್ಲಿ ಅನುಕೂಲ, ಲಾಭ ಮತ್ತು ಉದ್ಯೋಗ ಅಂತ ಬಂದಾಗಲೂ ಅಷ್ಟೇ ರಾಹು ನಿಮ್ಗೆ ಯಾವುದೇ ರೀತಿಯ ತೊಂದರೆ ಕೊಡ್ತಾ ಇಲ್ಲ. ಆದರೆ ಶನಿಯಿಂದಾಗಿ ಸ್ವಲ್ಪ ಸಮಸ್ಯೆಗಳಾಗುತ್ತೆ. ಯಾಕಂದರೆ ಶನಿ 12ನೇ ಮನೇಲಿ ಕೂತ್ಕೊಂಡು 6ನೇ ಮನೆ ನೋಡ್ತಾ ಇರೋದ್ರಿಂದ ನೀವು ಕೆಲಸ ಮಾಡೋ ಸ್ಥಳದಲ್ಲಿ ಸ್ವಲ್ಪ ವರ್ಕ್ ಪ್ರೆಷರ್ ಜಾಸ್ತಿ ಆಗೋದು, ಕೆಲಸದಲ್ಲಿ ವಿಘ್ನಗಳು ಬರೋದು, ಸ್ವಲ್ಪ ನಿಧಾನ ಆಗೋದು ಕೆಲಸಗಳು, ಈ ರೀತಿಯೆಲ್ಲ ಆಗುತ್ತೆ. ಆಮೇಲೆ ಹಣಕಾಸಿನ ವಿಷಯದಲ್ಲಿ ಅಂದರೆ ದುಡ್ಡು ಬೇರೆಯವರು ಕೊಟ್ಟರೆ ವಾಪಸ್ ಬರಲ್ಲ, ಸಾಲ ಕೊಟ್ಟರೆ ವಾಪಸ್ ಬರೋದಿಲ್ಲ, ಅಥವಾ ಇನ್ವೆಸ್ಟ್ ಮಾಡಿದ್ರೆ ಅದರಿಂದ ಲಾಭ ಬರೋದಿಲ್ಲ. ಈ ಥರದ್ದೆಲ್ಲ ರಾಹು ಮತ್ತು ಗುರುವಿನ ಕಾಂಬಿನೇಷನಿಂದ ಆಗುತ್ತೆ. ಹಾಗಾಗಿ ಈ ವಿಚಾರದಲ್ಲಿ ಎಚ್ಚರಿಕೆ. ಇದು ಈ ವಿಚಾರ ಬಿಟ್ಟು ಬೇರೆ ಇನ್ಯಾವುದರಲ್ಲೂ ಕೂಡ ರಾಹು ನಿಮಗೆ ಯಾವ ತೊಂದರೆನೂ ಕೊಡ್ತಾ ಇಲ್ಲ, ಬದಲಾಗಿ ಶುಭವನ್ನೇ ಕೊಡ್ತಾನೆ. ಸಡನ್ನಾಗಿ ನಿಮಗೆ ಬಿಸ್ನೆಸ್ಸಲ್ಲಿ ಅನುಕೂಲ, ಸಡನ್ನಾಗಿ ಯಾವುದೋ ದುಡ್ಡು ಬರೋದು, ಲಾಭ ಆಗೋದು, ಅಂದರೆ ಕೈಯಲ್ಲಿ ದುಡ್ಡು ಓಡಾಡ್ತಾ ಇರುತ್ತೆ. ರಾಹು 11ನೇ ಮನೇಲಿರೋದ್ರಿಂದ ಸದ್ಯ ಸಾಡೆ ಸಾತ್ ನಡೀತಿರಲಿ, ಗುರುಬಲ ಇಲ್ಲದೆ ಹೋಗಲಿ, ಕೈಯಲ್ಲಿ ಹೆಂಗೋ ದುಡ್ಡು ಓಡಾಡ್ತಾ ಇದೆ ಅನ್ನೋ ರೀತಿಯಲ್ಲಿರುತ್ತೆ. ಆದರೆ ಒಂದು ರೀತಿ ಭ್ರಮೆ, ನಿಮ್ಮ ಒಳ ಮನಸ್ಸಿನಲ್ಲಿ ಒಂಥರ ಆತಂಕ, ಒಂಥರ ಭ್ರಮೆ, ಹಿಂಗಾಗ್ಬಿಟ್ರೆ ಹಾಗಾಗ್ಬಿಟ್ರೆ, ಈಗ ಆಲ್ರೆಡಿ ಸಾಡೆ ಸಾತ್ ನಡೀತಿರುತ್ತೆ, ಅದರದ್ದೇ ನಿಮ್ಗೆ ಅರ್ಧ ಟೆನ್ಷನ್ ಆಗಿರುತ್ತೆ, ಅದರಲ್ಲಿ ಇನ್ನೂ ಸ್ವಲ್ಪ ಹೆದರಿಸೋದು ರಾಹು ಗ್ರಹ. ಮೂರನೇ ಮನೆಗೆ ರಾಹು ನೋಡ್ತಾನೆ. ಮೂರನೇ ಮನೆಯನ್ನು ನಾವು ಅಂತರಂಗ ಅಂತ ಹೇಳ್ತೀವಿ, ಅಂದರೆ ಸಬ್ಕಾನ್ಷಿಯಸ್ ಮೈಂಡ್. ಅಲ್ಲಿ ರಾಹು ದೃಷ್ಟಿ ಬಿದ್ದಾಗ, ಓ ನನಗೆ ಇನ್ನೇನಾದರೂ ಸಮಸ್ಯೆ ಆಗಿಬಿಟ್ರೆ, ನಮ್ಮ ಮನೇಲಿ ಕಳ್ತನ ಆಗಿಬಿಟ್ರೆ, ದುಡ್ಡು ಕಳೆದೋಗ್ಬಿಟ್ರೆ, ಅಥವಾ ನನ್ನ ಕೆಲಸದಿಂದ ತೆಗೆದ್ಬಿಟ್ರೆ, ಈ ರೀತಿಯೆಲ್ಲ ಭ್ರಮೆಗಳು. ಬಟ್ ಏನು ಗೊತ್ತಾ, ಭ್ರಮೆ ಯಾರು ಅಂದ್ಕೊಳ್ತೀವಿ ಆ ಭ್ರಮೆ ನಿಜವೂ ಆಗಬಹುದು. ಯಾವಾಗಲೂ ನಾವು ನೆಗೆಟಿವ್ನೇ ಥಿಂಕ್ ಮಾಡ್ತಾಯಿದ್ರೆ ಅದೇ ನಿಜ ಆಗತ್ತೆ. ಹಾಗಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಆಮೇಲೆ ರಾಹುವಿಗೆ ಅಧಿದೇವತೆ ದುರ್ಗಾದೇವಿ, ಹಾಗಾಗಿ ದುರ್ಗಾದೇವಿಯನ್ನು ಆರಾಧನೆ ಮಾಡಿ. ಯಾಕೆಂದರೆ ದುರ್ಗಾ ಮಾತೆಯನ್ನು ಯಾರು ಆರಾಧಿಸ್ತಾರೆ ಅವರಿಗೆ ರಾಹು ಯಾವುದೇ ಅಶುಭ ಫಲ ಕೊಡೋದಿಲ್ಲ. ನಾಗದೇವತೆಗಳನ್ನು ಆರಾಧನೆ ಮಾಡೋದ್ರಿಂದ ಕೂಡ ರಾಹು ತುಂಬ ಶುಭನಾಗ್ತಾನೆ. ನಿಮಗೆ ಗೊತ್ತಾ, ಶನಿ ಕೆಟ್ಟವನಾದರೆ ಅವನನ್ನು ಸಮಾಧಾನ ಮಾಡೋದು ಬಹಳ ಕಷ್ಟ. ನೀವೇನು ಪರಿಹಾರ ಮಾಡಿ, ಹೋಮ ಮಾಡಿ, ಹವನ ಮಾಡಿ, ನಾನು ಬಿಡೋದಿಲ್ಲ ನಿಮ್ಮನ್ನು ಅಂತಾನೆ. ಆದರೆ ನಾವು ಒಳ್ಳೆಯವರಾಗಿದ್ದರೆ, ಕರ್ಮದಲ್ಲಿ ನಿರತರಾಗಿದ್ದರೆ, ಒಳ್ಳೆಯ ಕರ್ಮಗಳನ್ನ ಮಾಡ್ತಿದ್ರೆ, ಶನಿಗೆ ಪರಿಹಾರ ಮಾಡದೆ ಹೋದರೂ ಕೂಡ ಅವನೇನೇ ಕಷ್ಟ ಕೊಟ್ಟರು ಅದ್ರ ಹಿಂದೆನೇ ನಮ್ಗೆ ಏನಾದರೂ ಪರಿಹಾರ ಕೊಟ್ಟಿರ್ತಾನೆ ಅವನೇನೆ. ಮತ್ತು ಕಷ್ಟಗಳನ್ನು ಸಹಿಸಿಕೊಳ್ಳುವಂತಹ ಶಕ್ತಿ ಕೂಡ ಶನೇಶ್ವರನೇ ಕೊಡ್ತಾನೆ. ಆದರೆ ರಾಹು ಕೇತುಗಳು ಹಾಗಲ್ಲ, ನೀವು ಸ್ವಲ್ಪ ಪರಿಹಾರಗಳು ಮಾಡಿಬಿಟ್ರೆ ಅವ್ರು ಎಷ್ಟು ಕೆಟ್ಟವರಾಗಿರ್ತಾರೋ ಅಷ್ಟೇ ಒಳ್ಳೆಯವರಾಗ್ಬಿಡ್ತಾರೆ. ಹಾಗಾಗಿ ರಾಹುವಿಗೆ ಪರಿಹಾರ ಪ್ರತಿದಿನ ದುರ್ಗಾ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ.
ನಂಗೆ ಹೇಳೋಕ್ಕೆ ಬರಲ್ಲ ಅಂದರೆ ಕೇಳಿಸ್ಕೊಳ್ಳಿ. ಹಾಗೆ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಅಥವಾ ನಾಗರಕಟ್ಟೆ, ನಾಗರಕಲ್ಲು ಅಂತೆಲ್ಲ ನೀವು ನೋಡಿರ್ಬೋದು, ಅಲ್ಲಿಗೆ ಅಭಿಷೇಕಕ್ಕೆ ಹಾಲನ್ನು ಕೊಡಿ. ನಾಗದೇವರ ದೇವಸ್ಥಾನಗಳಿಗೆ ಹೆಚ್ಚಾಗಿ ಹೋಗಿ ಸುಬ್ರಹ್ಮಣ್ಯನನ್ನು ಹೆಚ್ಚಾಗಿ ಆರಾಧನೆ ಮಾಡಿ. ಹಾಗೆ ಮನೆಯ ಹತ್ತಿರದಲ್ಲಿ ಅರಳಿ ಮರ, ಬೇವಿನ ಮರ ಇರುತ್ತೆ, ನೋಡಿರ್ಬೋದು ನೀವು. ನಾಗರಕಟ್ಟೆಯಲ್ಲಿ ಅರಳಿ ಮರ, ಬೇವಿನ ಮರ ಇರುತ್ತೆ. ಬೇವಿನ ಮರದಲ್ಲಿ ದುರ್ಗಾದೇವಿ ವಾಸ ಮಾಡ್ತಾಳೆ. ಹಾಗೆ ಅರಳಿ ವೃಕ್ಷದಲ್ಲಿ ರಾಹು ಕೇತುಗಳು ಶನಿವಾರಗಳಲ್ಲಿ ವಾಸ ಮಾಡ್ತಾರೆ. ಆ ರಾಹು ಕೇತುಗಳಿಗೆ ಪರಿಹಾರಾರ್ಥವಾಗಿ ನೀವೇನು ಮಾಡಬೇಕು ಅಂದರೆ, ಒಂದು ತಾಮ್ರದ ತಂಬಿಗೆನ ತಗೊಳ್ಳಿ. ಮನೆಯಲ್ಲಿ ಒಂದು ತಾಮ್ರದ ತಂಬಿಗೆ ದೇವರಿಗೆ ಅಂತಲೇ ಇಟ್ಟಿದ್ರೆ ಅದನ್ನೇ ತಗೋಬೋದು, ಇಲ್ಲ ಹೊಸದು ತಗೋಬೋದು. ಆ ತಾಮ್ರದ ತಂಬಿಗೆಯಲ್ಲಿ ನೀರು ಹಾಕ್ಕೊಂಡು ಸ್ವಲ್ಪ ದರ್ಬೆ, ಸ್ವಲ್ಪ ಗರಿಕೆ, ರಾಹು ಕೇತುಗಳಿಗೆ ದರ್ಬೆ ಗರಿಕೆ ಅದನ್ನು ಹಾಕಿ ಆ ನೀರೊಳಗಡೆ ಒಂದು ಚಿಟಿಕೆ ಅರಿಶಿನವನ್ನು ಹಾಕಿ ಆ ತಾಮ್ರದ ತಂಬಿಗೆಯಲ್ಲಿದ್ದ ನೀರು, ಆ ತಂಬಿಗೆನ ಇಟ್ಕೊಂಡು ಅಶ್ವತ್ಥ ವೃಕ್ಷಕ್ಕೆ 9 ಪ್ರದಕ್ಷಿಣೆ ಮಾಡಿ. ರಾಹು ಕೇತುಗಳನ್ನು ಸ್ಮರಣೆ ಮಾಡಿಕೊಂಡು, ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಸ್ಮರಣೆ ಮಾಡಿಕೊಂಡು 9 ಪ್ರದಕ್ಷಿಣೆಯನ್ನು ಮಾಡಿ ಪೂರ್ವಾಭಿಮುಖವಾಗಿ, ಪೂರ್ವಾಭಿಮುಖ ಅಂದರೆ ಪೂರ್ವಕ್ಕೆ ಮುಖ ಮಾಡಿ ನಿಂತು ಆ ನೀರನ್ನು ಅಶ್ವತ್ಥ ವೃಕ್ಷಕ್ಕೆ ಹಾಕ್ಬಿಡಿ. ಇದನ್ನು ಶನಿವಾರಗಳಂದು ಮಾಡಬೇಕು, ಪ್ರತಿ ಶನಿವಾರ. ಈ ಪರಿಹಾರವನ್ನು ಮಾಡ್ತಾ ಹೋದರೆ ರಾಹು ಕೇತುಗಳು ನಿಮಗೆ ಯಥೇಚ್ಛವಾದ ಶುಭ ಫಲವನ್ನು ಕೊಡ್ತಾರೆ. ಶನಿಯಿಂದ ಏನೇ ಕಷ್ಟಗಳು ಬಂದರೂ ಕೂಡ ಆ ಕಷ್ಟದಿಂದ ಹೊರಗಡೆ ಬರುವಂತಹ ಮಾರ್ಗವನ್ನು ರಾಹು ಕೇತುಗಳು ಸೂಚಿಸ್ತಾರೆ. ರಾಹು ಕೇತುಗಳು ಛಾಯಾಗ್ರಹಗಳಾಗಿರ್ತಾರೆ. ಅದೇ ರೀತಿ ನಮಗೇನಾದರೂ ಕೆಟ್ಟದ್ದು ಮಾಡೋದಾದರೂ ಒಂದು ರೀತಿ ಛಾಯೆ ಹಾಗೆ ಸೂಚನೆ ಕೊಡದೆ ಬಂದು ಮಾಡ್ತಾರೆ. ಆ ಥರ ಒಳ್ಳೇದು ಮಾಡೋದಿದ್ರೂ ಕೂಡ ನಮಗೆ ಸೂಚನೆನೇ ಕೊಡದೆ, ಅಬ್ಬಾ ಎಂಥ ಕಷ್ಟದಲ್ಲಿ ಸಿಕ್ಕಾಕೊಂಡಿದೆ, ಸಡನ್ನಾಗಿ ನನಗೆ ಎಷ್ಟು ಚೇಂಜಸ್ ಆಗೋಯ್ತು, ಈ ಥರ ನನಗೊಂದು ಸಹಾಯ ಸಿಗುತ್ತೆ ಅಂದ್ಕೊಂಡಿರಲಿಲ್ಲ, ಈ ರೀತಿ ನಿಮಗೆ ಸಡನ್ನಾಗಿ ಬಂದು ನಿಮ್ಮ ಕಷ್ಟನ ಪಾರು ಮಾಡಿ ಹೋಗೋನು ರಾಹು ಆಗಿರ್ತಾನೆ. ಹಾಗಾಗಿ ಈ ಎಲ್ಲ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಮೇಷರಾಶಿಯವರು ಈ ಪರಿಹಾರಗಳನ್ನ ಮಾಡಿಕೊಂಡ್ರೆ ಖಂಡಿತ ರಾಹು ಕೇತುಗಳು ನಿಮಗೆ ತುಂಬ ಶುಭ ಫಲವನ್ನು ಕೊಡ್ತಾರೆ. ಎಲ್ಲರಿಗೂ ಶುಭವಾಗಲಿ.